ಇದೇನಿದು ಸ್ವಾಮಿ, ಯಾಕೆಂತಹ ನಗು? ಆದರೆ ನೋಡಲು ಸೊಗಸಾಗಿದೆ ಬಿಡಿ. ಹಾಗೆಯೇ ನೋಡುತ್ತಾ ಇದ್ದು ಬಿಡೋಣ ಎನಿಸುತ್ತಿದೆ. ಇಂದು ನನ್ನದೇ ದೃಷ್ಟಿ ನಿಮಗೆ ತಾಕಬಹುದು ಎನಿಸುತ್ತಿದೆ.
ಮನದನ್ನೆಯ ಮೆಚ್ಚುಗೆಯ ನುಡಿ ಕೇಳಲು ಚೆನ್ನವೇ. ಆದರೆ ಈ ಲೋಕದ ಜನರ ನಾಟಕಗಳನ್ನು ಕಂಡು ನಗದೆ ಇನ್ನೇನು ಮಾಡಲಿ ಹೇಳು ದೇವಿ.
ನಾಗಮಣಿಯನ್ನು ಹಿಡಿದುಕೊಂಡು ಆ ವ್ಯಕ್ತಿ ಮಾಡುತ್ತಿರುವ ಹುಚ್ಚಾಟವನ್ನು ಕಂಡು ಹೀಗೆಲ್ಲ ಹೇಳುತ್ತಿದ್ದೀರೇ?
ಹೌದು ದೇವಿ, ಕಲಿಯುಗದ ಮೋಸದಾಟದ ಪರಾಕಾಷ್ಠೆಗಳು ಹೇಗೆಲ್ಲ ಇರುತ್ತವೆ ನೋಡು.
ಇದು ಜನರಿಗೆ ಮೋಸ ಮಾಡಿ ತಾವು ಧನ ಸಂಪಾದನೆ ಮಾಡುವ ಕಾರ್ಯ. ಆದರೆ ಅತ್ತ ಕಡೆ ಆ ಪ್ರಜ್ವಲ ಹೊರಟಿರುವ ಹಾದಿ ಇದೆಯಲ್ಲ, ಅದು ಅತ್ಯಂತ ಭಯಂಕರವಾಗಿದೆ.
ಈಗ ಅವಳ ಏಕೈಕ ಗುರಿ ಚಿರಂಜೀವಿ ಕೊಳ. ಅವಳು ತನ್ನ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲು ಏನು ಬೇಕಾದರೂ ಮಾಡಬಲ್ಲಳು.
ನನಗೆ ನನ್ನ ಪುತ್ರಿಯ ಚಿಂತೆಯೇ ಆಗುತ್ತಿದೆ.
ಅಶೋಕ ಸುಂದರಿಗೆ ಅಪರಿಮಿತ ಶಕ್ತಿ ಇದೆ ದೇವಿ, ಭಯಪಡಬೇಡ. ಜೊತೆಗೆ ನಾಗಕನ್ಯೆಯರ ಸಹಾಯವೂ ಇದೆ. ಅವರೆಲ್ಲರೂ ಯುದ್ಧ ಪ್ರವೀಣರು, ಮಾಯಾ ವಿದ್ಯೆಯಲ್ಲಿ ನಿಪುಣರು.
ಆದರೆ ಅವರು ಧರ್ಮದ ಹಾದಿಯಲ್ಲಿ ನಡೆಯುವವರು. ಈ ಪ್ರಜ್ವಲಾಗೆ ಧರ್ಮದ ಲವಲೇಶವೂ ಇಲ್ಲ. ತನ್ನ ಸ್ವಂತ ಲಾಭಕ್ಕಾಗಿ ಏನನ್ನು ಬೇಕಾದರೂ ಮಾಡಬಲ್ಲಳು. ಅದೇ ನನಗೆ ಆತಂಕ ಉಂಟು ಮಾಡುತ್ತಿರುವ ಸಂಗತಿ.
ಆ ಧರ್ಮವೇ ಅವರನ್ನು ರಕ್ಷಿಸುತ್ತದೆ ದೇವಿ.
ಯಾರೂ ಒಳ ಪ್ರವೇಶಿಸಲು ಸಾಧ್ಯವಾಗದ ನಾಗಕನ್ಯರ ಲೋಕವನ್ನು ಹೀಗೆ ಪ್ರವೇಶ ಮಾಡಿದ್ದಾಳಲ್ಲ ಈ ಪ್ರಜ್ವಲ. ಅವಳು ಅಲ್ಲಿ ಜೀವಂತವಾಗಿರುವಷ್ಟು ಸಮಯ ಏನನ್ನೂ ನಂಬಲಾಗದು.
ಸದ್ಯ ಸೆರೆಮನೆಯಲ್ಲಿದ್ದಾಳಲ್ಲ.
ಆದರೂ ಏನೋ ಒಂದು ಕಸಿವಿಸಿಯೊಂದು ನನ್ನನ್ನು ಕಾಡುತ್ತಿದೆ. ಅವಳು ಸೆರೆಮನೆಯ ವಾಸ್ತವ್ಯವನ್ನು ತನ್ನ ಉಪಯೋಗಕ್ಕೆ ಬಳಸಿಕೊಳ್ಳುವುದಿಲ್ಲ ಎನ್ನುವುದನ್ನು ನಂಬುವುದು ಹೇಗೆ?
ಖಂಡಿತವಾಗಿಯೂ ನಿನ್ನ ಯೋಚನೆ ಸರಿಯಾಗಿಯೇ ಇದೆ ದೇವಿ.
ಅಂದರೆ ಆತಂಕ ಇರುವುದು ಸತ್ಯ ಎಂದಾಯಿತು?
ಹಾಗನ್ನಲೂಬಹುದು. ಆದರೆ ನಾಗಕನ್ಯೆಯರ ಸಾಮರ್ಥ್ಯವನ್ನೂ ಕಡೆಗಣಿಸುವಂತಿಲ್ಲ. ಸದ್ಯ ಅವರು ಒಂದು ಕ್ಷಣವೂ ಮೈಮರೆಯಬಾರದು ಅಷ್ಟೆ.
ಕೆಂಡವನ್ನು ಸೆರಗಿನಲ್ಲಿ ಇರಿಸಿಕೊಂಡಂತೆ ಅವರ ಪಾಡಾಗಿದೆ ಎನ್ನಿ.
ಹೌದು ದೇವಿ, ಕೆಂಡವನ್ನು ಆದಷ್ಟು ಬೇಗ ನಂದಿಸಬೇಕಾಗಿದೆ. ಅದನ್ನವರು ನಮ್ಮ ಪುತ್ರಿಯ ಮಾರ್ಗದರ್ಶನದಲ್ಲಿ ಮಾಡಲಿ.